ಎಸ್, ಇವತ್ತು ನಾವು ಮುಧೋಳ ಟು ಕಾತರ್ಕಿ ಸಂಪರ್ಕಿಸುವಂತ ಮಡಿಹಾಳ ಬ್ರಿಡ್ಜ್ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಳುಗಡೆ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮುಳುಗಡೆ ಆಗಿದೆ. ನಿನ್ನೆ ಸಾಯಂಕಾಲ ಮುಳುಗಡೆ ಆಗಿದೆ. ಇಲ್ಲಿ ನೋಡಬಹುದು, ಇದು ಮುಧೋಳ ಟು ಕಾತರ್ಕಿ ಸಂಪರ್ಕಿಸುವ ರಸ್ತೆ ಆಗಿದ್ದು, ಮಾಚಟ್ನೂರು, ಹಿರೇ ಆಲ್ಗುಂಡಿ, ಚಿಕ್ಕ ಆಲ್ಗುಂಡಿ ಹೀಗೆ ಹಲವು ಗ್ರಾಮಗಳಿಗೆ ಸಂಪರ್ಕಿಸುವಂತ ರಸ್ತೆ ಇದು. ನೀರಿನ ಮಟ್ಟ ನಿನ್ನೆ ಮಹಾರಾಷ್ಟ್ರದಲ್ಲಿ ಆದಂತ ಹೆಚ್ಚಿನ ಮಳೆಯಿಂದಾಗಿ ಮುಧೋಳ, ಚಿತ್ರಂಡಿ ಹಾಗೂ ಯಾದವಾಡ ಬ್ರಿಡ್ಜ್ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅದರಂತೆ ಇದು ಒಂದು ಕೂಡ ಮುಖ್ಯ ರಸ್ತೆ, ಮುಧೋಳ ಮತ್ತು ಕಾತರ್ಕಿ ಸಂಪರ್ಕಿಸುವಂತ ಮುಖ್ಯ ರಸ್ತೆ ಆಗಿದ್ದು, ಇದು ಸಹ ಇಂದು ನೀರಿನಲ್ಲಿ ನಿಂತಿದೆ. ನಾವು ನೋಡ್ತಿರ್ಬೋದು, ರೈತರ ಹಲವು ಎಕರೆಗಳ ಕಬ್ಬು ನೀರಲ್ಲಿ ನಿಂತಿದೆ. ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ರೈತರ ಕಬ್ಬು ಎಷ್ಟು ನೀರಲ್ಲಿ ನಿಂತಿದೆ. ಒಂದ್ ಕಡೆ ಆತಂಕ ಆದ್ರೆ ಇನ್ನೊಂದು ಕಡೆ ಜನರು ತಮ್ಮ ಬೈಕ್ಗಳನ್ನ, ಕಾರ್ಗಳನ್ನ, ಗಾಡಿನ ತೊಳೆಯುವ ಜನರು ತಮ್ಮ ಎಚ್ಚರಿಕೆಯಿಂದ ತಾವು ಇರಬೇಕು, ಅತಿ ಆಗ್ಬಾರ್ದು. ನಮ್ಮ ಜೊತೆ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಳಿ ಸರ್, ನಿಮ್ಗೆ ಪರಿಸ್ಥಿತಿ ಹೇಗಿದೆ ಈಗ?
ಪರಿಸ್ಥಿತಿ ಅನ್ನೋದು ಏನೈತ್ರಿ, ಸದ್ಯ ಹೊಳಿ ಬಂದ ಈಗ ಮಾಡಿದ್ರು ಎಲ್ಲ ಬ್ರಿಡ್ಜ್ ಮಾಡಿದ್ರು, ವರ್ಷ ಅಂಟ್ಲೆ ನಿಲ್ಲಿಸಿ ಮತ್ತು ಅದ ಹಣೆ ಬರ ಹೋಗಾಕ ಬರಾಕ ಈಗ ನಮ್ಮ ಹೊಲದಿಂದ ಮನೆಗೆ, ಮನೆಯಿಂದ ಹೊಲಕ್ಕೆ ಹೋಗಾಕ ದನಕರುಗಳಿಗೆ ತ್ರಾಸ ಆಗಾಕತೈತಿ. ಈಗ ಹೋಗ್ಬೇಕಂತಂದ್ರ ಈಗ ನೀರ ಈಚೆಗಡೆ ಈಚೆ ಕಡೆನ ಆಚೆಗಡೆ ಆಚೆಗಡೆ ಸರ್ಕಾರ ದುಡ್ಡೆಲ್ಲ ಪೋಲ್ ಮಾಡಿಬಿಟ್ರು. ಮಾಡ್ಬೇಕಾಗಿತ್ತು, ಇತ್ತಾಗ ಒಂದು ಕಿಲೋಮೀಟ್ರ್ ಹೋಗ್ಬೇಕಾಯ್ತು, ಆ ಕಡೆ ಬರಿಗಡೆಗೆ ಒಂದು ಕಿಲೋಮೀಟ್ರ್ ಹೋಗ್ಬೇಕಾಯ್ತು. ನಿಲ್ಲಿಸಿ ಎಷ್ಟು ಬೇಕು ಅವ್ರಿಗೆ ಎಷ್ಟು ಬೇಕಷ್ಟು ಮಾಡಿಬಿಟ್ರು. ಮತ್ತು ಒಂದೇ ಹೊಳಿ ಬರೋಕ ಮತ್ತೆ ನಿಂತು ಬಿಟ್ಟೈತಿ ನೀರು.
ನೀರಿಂದ ನಿಮ್ಗೆ ಏನೇನು ಸಮಸ್ಯೆಗಳು ಆಗ್ಯಾವ್ರಿ?
ಸಮಸ್ಯೆನೇ ಎಲ್ಲ ಬೆಳೆ ನಿಂತ ನೀರ ನಿಂತು ಬಿಟ್ಟವು. ತಿರುಗಿ ಹೋಗೋರು ಬರೋ ತ್ರಾಸ, ಹೊಲ ಮನೆಗೆ ಹೋಗೋರು ಭಾಳ ತ್ರಾಸ ಆಗ್ತೈತಿ, ಇದು ಮೇವಿನ ತ್ರಾಸ ಆಗ್ತೈತಿ, ಎಲ್ಲ ಆಗತೈತಿ. ಇದು ಹೋಗು ಬರೋದಿತ್ತಪ್ಪ ಅಂತ ಹೆಂಗಾರ ಮಾಡಿ ಏನಾರ ಮಾಡಿ ತರಾಕರ ಬರ್ತೈತಿ, ಮಾಡಾಕ ಬರ್ತೈತಿ. ಈ ಮಾಡಿ ಮಟ್ಟಿ ಏನೈತ್ಲ ಸರ್ಕಾರ ದೊಡ್ಡ ಪೋಲ್ ಆಗೈತಿ ನೋಡ್ರಿ.
ಇನ್ನೋರ್ವ ಗ್ರಾಮಸ್ಥರಿದ್ದಾರೆ, ನೀರಿನಲ್ಲಿ ಅವರು ಬೈಕ್ ತೊಳಿತಾ ಇದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ಹೇಳಿ, ಇವತ್ತು ಪರಿಸ್ಥಿತಿ ಹೆಂಗಿದೆ ನಿಮ್ಮ ಊರಲ್ಲಿ?
ಈಗ ಸರ ಈ ಬ್ರಿಡ್ಜ್ ಏನ ಈಗ ನಮ್ಮ ಹಿರಿಯರು ಹೇಳಿದ್ರಲ್ಲ, ಈ ಬ್ರಿಡ್ಜ್ ಮಾಡಿದ್ದು ಈಗ ಎತ್ತರಕ್ಕೆ ಇನ್ನೊಂದಿಟ್ಟು ಆಗ್ಬೇಕಾಗಿತ್ತ. ಎತ್ತರಕ್ಕಾಗಿತ್ತಂದ್ರೆ ಇತ್ತ ಎಲ್ಲ ಲೋಕಾಪುರ ಭಾಗ ಎತ್ತ ಎಲ್ಲ ಭಾಗಗಳು ಗಾಡಿಗಳಾಗಲಿ ವಾಹನಗಳಾಗಲಿ ಎಲ್ಲ ಇದಾಕಿತ್ತು. ಮತ್ತು ಹೊಳ್ಳಿ ಏನೈತ್ಲ ಇಲ್ಲಿ ಬೆಳೆ ಹಾನಿನೂ ಎಲ್ಲ ನುಕ್ಸಾನ್ ಆಕತಿ. ಮತ್ತು ಹೋಗೋರಿಗೆ ಬರೋಕೆ ತೊಂದರೆ ಆಕಿದ್ರೆ ಏನೋ ಸ್ವಲ್ಪ ಹೈಟ್ ಆಗ್ಬೇಕಾಗಿತ್ತು ಸರ್. ಇದು ಆಗಬೇಕಾಗಿತ್ತು. ಅದ್ರ ಕರೆ ಏನೈತಿ ಇದನ್ನೆಲ್ಲ ಏನು ಮಾಡಿದ್ರು ಕಡಿಮೆ ಮಾಡಿಬಿಟ್ರು. ಅದ್ರ ಸಂಬಂಧ ಪ್ರಾಬ್ಲಮ್ ಆಗಿಬಿಡಿ ಸರ್.
ಅಂದ್ರೆ ಈಗ ಸೇತುವೆ ಇದು ಮಡಿಯಾಳ ಪೂಲ್ ಮುನಿಯತ್ತಲ್ರಿ, ಈ ಮತ್ತೆ ಯಾವ ಊರು ಸಂಪರ್ಕ ಬಂದೈತ್ರಿ ಇಲ್ಲಿ?
ಇದ್ರಿ ಕಾತ್ರಿಕಿ, ಬಾಗಲಕೋಟ ಹಿಂಗೆಲ್ಲ ಕಲಾದಗಿ ಹಿಂಗೆ ಬಾಗಲಕೋಟೆಗೆ ಎಲ್ಲ ನೀರು ಹಾಕಿತ್ತು, ಚಲೋ ಆಕಿತ್ತು ಅಂತ. ಇದನ್ನ ಸ್ವಲ್ಪ ಹೈಟ್ ಆಗಿತ್ತಂದ್ರೆ ಅನುಕೂಲ ಆಕಿತ್ತಂತ್ರಿ. ಎಲ್ಲ ಹಳ್ಳಿಗಳೆಲ್ಲ ಅನುಕೂಲ ಆಕಿತ್ತು. ಧಾರವಾಡ, ಹುಬ್ಳಿ ಹೋಗಾಕೂ ಅನುಕೂಲ ಆಕಿತ್ತು. ಈ ಬ್ರಿಡ್ಜ್ ಏನೋ ಸ್ವಲ್ಪ ಹೈಟ್ ಆಗ್ಬೇಕಾಗಿತ್ತು ಇಷ್ಟ ರೀ.
ಸ್ಥಳೀಯ ಗ್ರಾಮಸ್ಥರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅವನ ಕೋಷ್ಟಿ ಜೊತೆ ಶರಣಗೌಡ ಪಾಟೀಲ್, Run TV Mudhol.
Hazare foundation group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavati P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.